ಇವತ್ತು ಸಾಮಾಜಿಕ ನ್ಯಾಯಕ್ಕಾಗಿ ಪರಿಶಿಷ್ಟ ಜಾತಿಗಳ ಒಕ್ಕೂಟ ಹಾಗೂ ದಲಿತ ಸಂಘರ್ಷ ಸಮಿತಿ ಒಕ್ಕೂಟದ ಆಶ್ರಯದಡಿಯಲ್ಲಿ ಏನು ಕಳೆದ ಆಗಸ್ಟ್ ಒಂದರಂದು ಮಾನ್ಯ ಸುಪ್ರೀಂ ಕೋರ್ಟು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಕೊಟ್ಟಿರುವಂಥ ಐತಿಹಾಸಿಕವಾದಂಥ ತೀರ್ಪನ್ನು ಜಾರಿಗೆ ತರಬೇಕು. ವಿಶೇಷವಾಗಿ ರಾಜ್ಯ ಸರ್ಕಾರದ ಮುಂದೆ ಮಾನ್ಯ ಸಾಮಾಜಿಕ ನ್ಯಾಯದ ಪರವಾಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಅವರ ಹತ್ರ ಇವತ್ತು ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಭಾಳ ಮುಖ್ಯವಾಗಿ ಇವತ್ತಿನ ಈ ಹೋರಾಟ ನಾಳೆ ನಡೆಯುವಂಥ ಕ್ಯಾಬಿನೆಟ್ ಸಭೆಯಲ್ಲಿ ಈ ತೀರ್ಪಿನ ಬಗ್ಗೆ ಗಂಭೀರವಾಗಿ ಚರ್ಚಿಸಿ ಕ್ಯಾಬಿನೆಟ್ಟಲ್ಲಿ ಒಂದು ಶಾಸನಬದ್ಧವಾಗಿ ಇದನ್ನು ಅನುಮೋದನೆ ಮಾಡಿ ಜಾರಿಗೆ ಬೇಕಾಗಿರುವಂಥ ಎಲ್ಲ ಅಂಶಗಳ ಬಗ್ಗೆ ಚರ್ಚೆ ಮಾಡಿ ಕನಿಷ್ಠ ಎರಡು ತಿಂಗಳಲ್ಲಿ ಇದನ್ನು ಜಾರಿಗೆ ತಂದು ಈ ಸಮುದಾಯಗಳಿಗೆ ಒಂದು ಸಾಮಾಜಿಕ ನ್ಯಾಯವನ್ನು ಕೊಡಬೇಕು ಅಂದ್ಕೊಂಡು ಈ ಮೂಲಕ ಈ ಒಂದು ಸಭೆಯನ್ನು ಇವತ್ತು ನಾವು ಏರ್ಪಡಿಸಿದ್ದೀವಿ. ಈ ಸಭೆಗೆ ಹಲವಾರು ಕರ್ನಾಟಕದ ಎಲ್ಲ ದಲಿತ ಪರ ಸಂಘಟನೆಗಳು, ಒಳ ಮೀಸಲಾತಿ ಹೋರಾಟಗಾರರು, ಬರಹಗಾರರು, ಚಿಂತಕರು, ಸಾಹಿತಿಗಳು ಮತ್ತು ವಿದ್ಯಾರ್ಥಿ ಯುವ ಸಮುದಾಯಗಳು ಈ ಹೋರಾಟವನ್ನು ಏನೋ ಮುಖ್ಯವಾಗಿ ಭಾಗವಹಿಸಿದ್ದಾರೆ. ಭಾಗವಹಿಸಿ ಈಗಾಗಲೇ ಮುಖ್ಯಮಂತ್ರಿಗಳ ಜೊತೆ ನಾವು ಈಗಾಗಲೇ ನಮ್ಮ ಮನವಿ ಪತ್ರಗಳನ್ನು ಕೊಟ್ಟಿದ್ದೀವಿ. ಈಗ ನಾಳೆ ಕ್ಯಾಬಿನೆಟ್ಟು ಚರ್ಚೆಯನ್ನು ನೋಡಿಕೊಂಡು ನಮ್ಮ ಮುಂದಿನ ಹೋರಾಟದ ತೀರ್ಮಾನವನ್ನು ನಾವು ಕ್ಯಾಬಿನೆಟ್ನ ಕೆಲವು ನಿರ್ಣಯಗಳ ಮೇಲೆ ಮುಂದಿನ ಹೋರಾಟವನ್ನು ರೂಪಿಸೋದಕ್ಕೆ ನಾವು ಮುಂದಿನ ತೀರ್ಮಾನವನ್ನು ತೆಕ್ಕೊಳ್ತೀವಿ. ಹಾಗಾಗಿ ಈ
ಒಂದು ವೇಳೆ ಕ್ಯಾಬಿನೆಟ್ ಅಲ್ಲಿ ಈ ತರ ಚರ್ಚೆ ಆಗಿಲ್ಲ ಅಂದ್ರೆ ಯಾವುದೇ ಕ್ರಮ?
ಖಂಡಿತವಾಗ್ಲೂ ಇದು ಕ್ಯಾಬಿನೆಟಲ್ಲಿ ಏನಾದ್ರು ಚರ್ಚೆ ಆಗಿಲ್ಲ ಅಂತೇಳಿದ್ರೆ ನಾವು ಈ ಹೋರಾಟವನ್ನು ವಿಸ್ತರಿಸಿ ರಾಜ್ಯವ್ಯಾಪ್ತಿ ನಮ್ಮ ಹೋರಾಟಗಳನ್ನು ಏನೋ ಇದನ್ನು ವಿಸ್ತರಿಸಬೇಕಾಗುತ್ತೆ. ಮತ್ತು ರಾಜ್ಯ ಸರ್ಕಾರಗಳ ಮೇಲೆ ಬೇರೆ ರೀತಿಯ ನಮ್ಮ ಹಂತಹಂತವಾದಂಥ ಹೋರಾಟಗಳನ್ನು ನಾವು ಮಾಡ್ತಾ ಇದ್ದೀವಿ. ನಮ್ಮ ಜೊತೆಗೆ ವಿಶೇಷವಾಗಿ ಈ ನಾಡಿನ ಸಾಕ್ಷಿ ಪ್ರಜ್ಞೆ ಆಗಿರ್ತಕ್ಕಂಥ ದೇವನೂರು ಮಹಾದೇವ್ ಅವರು, ಗೋಪಾಲ್ ಗೌಡ್ರವರು ಮತ್ತು ಬರಗೂರು ರಾಮಚಂದ್ರಪ್ಪ ಅವರು, ಬಂಜಗೇರಿ ಜಯಪ್ರಕಾಶ್ ಅವರು ಮತ್ತು ಹಲವಾರು ದಲಿತ ಸಂಘರ್ಷ ಸಮಿತಿಯ ಹೋರಾಟಗಾರರು ನಮ್ಮ ಜೊತೆಗೆ ಇದ್ದಾರ. ಅವರೆಲ್ಲರ ಸಹಯೋಗದ ಜೊತೆ ಅವರೆಲ್ಲರ ಏನು ಅಭಿಪ್ರಾಯದಂತೆ ಮುಂದಿನ ಹಂತಹಂತವಾದ ಹೋರಾಟಗಳನ್ನು ಮುಂದುವರಿಸ್ತಾ ಇದ್ದೀವಿ. Thank you, thank you.